Hi friends, welcome to my channel. ಈ ವಿಡಿಯೋ ನನ್ನ ಪ್ರೀತಿಯ ಶಿಲೆ ಕೆತ್ತನೆ ಶಿಲ್ಪಿಗಳಿಗೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇದು ನನ್ನ ಅರ್ಪಣೆ ಬಂದ್ಬಿಟ್ಟು ಶ್ರೀರಾಮ್ ಲಲ್ಲಾ ಶಿಲೆ ಕೆತ್ತನೆ ಶಿಲ್ಪಿ ಶ್ರೀಯುತ ಅರುಣ್ ಯೋಗಿರಾಜ್ ಅವರ ಕೈಚಳಕ ಇದು. ಬನ್ನಿ ಸ್ನೇಹಿತರೆ, ಇನ್ನು ಮುಂದೆ ಕುತೂಹಲ ಒಂದೊಂದು ಬಗೆಯ ಜಾಗ ನಿಮಗೋಸ್ಕರ ತೋರಿಸ್ತೀನಿ ಸ್ನೇಹಿತರೆ. ಇದು ಬೆಂಗಳೂರಿಂದ ಶಿವಾರಪಟ್ಟಣಕ್ಕೆ ನಾವು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ನಾವು ಶಿವಾರಪಟ್ಟಣಕ್ಕೆ ರೀಚ್ ಆಗಿದ್ದೀವಿ. ಇಲ್ಲಿ ವಿಶೇಷ ಏನಂದರೆ, ಕಲ್ಲಿನಿಂದ ದೇವರು ಹುಟ್ಟತಕ್ಕಂಥ ಜಾಗ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ದೇವರು ಪ್ರತ್ಯಕ್ಷವಾಗ್ತಕ್ಕಂಥ ಜಾಗ. ಇಲ್ಲಿ ಕಲ್ಲಿನಿಂದ ಶಿಲೆಯನ್ನು ಕನ್ವರ್ಟ್ ಮಾಡ್ತಕ್ಕಂಥ ಜಾಗ ಇದೇ ನೋಡಿ ಸ್ನೇಹಿತರೆ. ನಾನು ನಿಮಗೆ ಇವತ್ತಿನ ಜಾಗ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಪ್ಲೀಸ್ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ಮುಂದೆ ಹಾಗೆ ನೋಡಿ ಸ್ನೇಹಿತರೆ. ಕುತೂಹಲಕಾರಿ ಹೇಗೆ ಮಾಡ್ತಾರೆ ಅನ್ನೋದು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಇದು ಪ್ರತಿ ಊರಲ್ಲಿ ಒಂದು, ಈ ಊರಲ್ಲಿ 300 ಫ್ಯಾಮಿಲಿಗಳು ಇದ್ದಾವೆ ಸ್ನೇಹಿತರೆ. ಈ ಊರಲ್ಲಿ ಪ್ರತಿ ಮನೆ ಮನೆಗೂ ಕೂಡ ಇಲ್ಲಿ ನಿಮಗೆ ದೇವರ ವಿಗ್ರಹ ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ಮಾಲೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಶಿವಾರಪಟ್ಟಣ ಎಂಬ ಗ್ರಾಮ. ಇಲ್ಲಿ ಪ್ರತಿ ಶಿಲೆಯನ್ನು ಕಲ್ಲಿನಿಂದ ಕೆತ್ತಿ ನಿಮಗೆ ಯಾವ ಥರದ ದೇವರು ವಿಗ್ರಹ ಬೇಕು ಅಂತ ದೇವರ ವಿಗ್ರಹವನ್ನು ಇಲ್ಲಿ ರೆಡಿ ಮಾಡಲಿಕ್ಕೆ ಕೆತ್ತನೆ ಮಾಡ್ತಾರೆ ಸ್ನೇಹಿತರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಹೀಗೆ ಮುಂದೆ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ವಿಧ ವಿಧವಾದ ಸ್ಟೆಪ್ ಸ್ಟೆಪ್ ಹೇಗೆ ಮಾಡ್ತಾರೆ ಅಂತ ನಿಮಗೆ ಬಿಡಿ ಬಿಡಿಯಾಗಿ ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನಾನು ನನ್ನ ಜೊತೆ ಸುಮಾರು ಮೂವರನ್ನು ನಾನು ಈ ಸಂದರ್ಶನ ಮಾಡಿದ್ದೀನಿ ಸ್ನೇಹಿತರೆ. ದೇವರು ಏನು ದೇವರ ಕೆತ್ತನೆ ಹೇಗೆ ಮಾಡ್ತಾರೆ ಅನ್ನೋದು ನಿಮಗೆ ಮುಂದೆ ತೋರಿಸ್ತೀನಿ ಸ್ನೇಹಿತರೆ.
पहले तो पत्थर का कटिंग किया जाता है, पत्थर ला के।
ನೋಡಿ ಇವರು ಆಚಾರ್ಯರು.
कटिंग के बाद इसका गुलाई बनाया जाता है कटिंग से। इसका गुलाई अलग और ये सारा। इसके बाद गुलाई हो जाता है। इसके बाद ग्राइंडर से घिसाई होता है। पहले ग्राइंडर से घिसाई करने के बाद सूखा पत्थर से घिसाई होता है। इसके बाद पानी डाल के पत्थर से घिसाई करते हैं हम, जैसे कर रहे हैं ये। और इसके बाद में एमरी से घिसाई होता है।
ओके ओके, एमरी होने के बाद फिनिशिंग करता है। ओके।
ये है वो सूखा घिसने के लिए।
हाँ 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 हाँ, ओके, ये पत्थर है।
ये सूखा घिसने के लिए।
Okay okay.
ये सूखा घिसने का।
हाँ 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 हाँ।
ये सूखा घिसने का।
Okay okay okay.
ये सूखा।
हम्म हम्म हम्म।
ये सारा नाइस है।
हाँ, गिर गया।
ये नाइस है।
हाँ हाँ।
ये नाइस है।
हम्म हम्म।
इससे पानी डाल के।
हम्म हम्म हम्म। इसको फिनिशिंग करने के लिए कितना टाइम लगता है, कितना दिन? हाँ।
इसको कम से कम लगेगा एक हफ्ता।
एक हफ्ता, एक हफ्ता में पूरा रेडी हो जाएगा।
एक हफ्ते में फिनिशिंग करना नहीं, कटिंग पूरा नहीं।
कटिंग हाँ।
पूरे में लगेगा 12-15 दिन।
12-15 दिन एक एक लिंग बनाने के लिए। Okay okay. ये पत्थर कहाँ से आता है?
पत्थर तो मुझे जानकारी नहीं, इधर ही से आता है कहीं।
Okay, okay.
यहाँ से भी काला वाला है।
ये काले वाला पत्थर है ना, काला काला? Okay, okay.
जितना घिसाई होगा उतना काला निकलेगा।
Okay, okay, okay. ನೋಡಿದರೆ ಸ್ನೇಹಿತರೆ, ಇದು ನಿಮಗೋಸ್ಕರ ಮಾಡಿರ್ತಕ್ಕಂಥ ಸಂದರ್ಶನ, ಅವರ ಎಕ್ಸ್ಪೀರಿಯನ್ಸ್ ನಿಮಗೆ ಶೇರ್ ಮಾಡಿದ್ದೇನೆ ಸ್ನೇಹಿತರೆ. ಇದು ಶಿಲೆ, ಕಲ್ಲಿನಿಂದ ಶಿಲೆ ಆಗ್ತಕ್ಕಂಥದ್ದು ಒಂದು ವಿಶೇಷ. ಇದು ಶ್ರೀಯುತ ಶ್ರೀ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಕವಿಗಳು ಓದಿರ್ತಕ್ಕಂಥ ಶಾಲೆ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಈ ಶಾಲೆಯಲ್ಲಿ ಓದಿರ್ತಕ್ಕಂಥದ್ದು. ಮತ್ತು ಇಲ್ಲಿಯ ವಿಶೇಷ ಏನೆಂದರೆ, ತಾಮ್ರದಿಂದ ದೇವರ ಹಿಂದೆಗಡೆ ಶೃಂಗಾರ ಮಾಡತಕ್ಕಂಥ ಕಿರೀಟ ಮತ್ತು ಇಲ್ಲಿ ಅದರ ಅಲಂಕಾರದ ದೇವರ ಮಂದಿರದ ಅಲಂಕಾರವನ್ನು ಕೂಡ ಇಲ್ಲಿ ಮಾಡುತ್ತಾರೆ. ತಾಮ್ರದ್ದಾಗಲಿ, ಬೆಳ್ಳಿಯಲ್ಲಾಗಲಿ ಮತ್ತು ಕಂಚಿನಿಂದ ಹೀಗೆ ನಾನಾ ವಿಧವಾಗಿ ಇಲ್ಲಿ ಮಾಡುತ್ತಾರೆ ಅನ್ನೋದು ಒಂದು ವಿಶೇಷ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಡೆಲಿವರಿಗೆ ರೆಡಿ ಆಗಿರ್ತಕ್ಕಂಥ ಮೂರ್ತಿಗಳು. ನಮ್ಮ ಅಲ್ಲಿನ ಆಚಾರ್ಯರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಗಣೇಶನ ವಿಗ್ರಹ, ನಾಗದೇವತೆಯ ವಿಗ್ರಹ, ಮತ್ತು ಲಿಂಗ, ಶಿವನ ಲಿಂಗ ವಿಗ್ರಹ, ಮತ್ತು ಗಣಪತಿ ವಿಗ್ರಹ, ಹೀಗೆ ನಾನಾ ವಿಧವಾದ ವಿಗ್ರಹಗಳನ್ನು ಇಲ್ಲಿ ಮಾಡಲಾಗುತ್ತದೆ ಸ್ನೇಹಿತರೆ. ಇಲ್ಲಿ ಶಿವಾರಪಟ್ಟಣದ ಕುಶಲಕರ್ಮ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ಈ ಕಲೆಯನ್ನು ಇನ್ನೂ ಜೀವಂತವಾಗಿ ಇಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾಗದೇವತೆ ಪ್ರತಿಷ್ಠೆ ದೇವರು ಕೂಡ ನೀವು ಇಲ್ಲಿ ನೋಡಲಿಕ್ಕೆ ಸಿಗ್ತಕ್ಕಂಥದ್ದು. ಹಾಗೆ ನಮ್ಮ ಶ್ರೀ ವಿಘ್ನ ವಿನಾಶಕ ಗಣಪತಿಯ ದೇವರು ಕೂಡ ನಮಗೆ ನೋಡಲಿಕ್ಕೆ ಸಿಗತ್ತೆ. ಇಲ್ಲಿ ವಿಶೇಷ ಏನಂದರೆ ಸ್ನೇಹಿತರೆ, ಇದು ಕೂಡ ನಮಗೆ ದೇವರು ಆಲ್ರೆಡಿ ರೆಡಿಯಾಗಿ ನಮಗೆ ಡಿಸ್ಪ್ಯಾಚ್ ಮಾಡಲಿಕ್ಕೆ ಇಟ್ಟಿರ್ತಕ್ಕಂಥದ್ದು ನಮಗೆ ನೋಡಲಿಕ್ಕೆ ಸಿಗುತ್ತೆ. ನರಸಿಂಹ, ಉಗ್ರ ನರಸಿಂಹ ದೇವರು ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಾಗದೇವತೆ, ಹೀಗೆ ವಿಧ ವಿಧವಾದ ದೇವರು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಇಲ್ಲಿ ಬಂದು ಆರ್ಡರ್ ಕೊಟ್ಟು ಹೋಗುತ್ತಾರೆ. ಹೀಗೆ ನೋಡಿ ಸ್ನೇಹಿತರೆ, ಮತ್ತು ಇದೇ ಅಲ್ಲದೆ ಮತ್ತು ದೇವಸ್ಥಾನದ ಬೇಕಾದಂಥ ಎಲ್ಲ ವಿಧವಾದ ಗರುಡ ಸ್ತಂಭ ಮತ್ತು ಗರುಡ ಸ್ತಂಭದ ಮೇಲಿಂದ ಅದರ ತಕ್ಕ ಅಲಂಕಾರ ಎಲ್ಲನೂ ಕೂಡ ಇಲ್ಲಿ ಕೆತ್ತಲಾಗುತ್ತದೆ. ಇಲ್ಲಿ ಈ ಊರಿನ ವಿಶೇಷ ಏನೆಂದರೆ, ಇಲ್ಲಿ ಸುಮಾರು 300 ಕುಟುಂಬಗಳು ಉಂಟು. ಈ ಕುಟುಂಬಗಳು ಈ ಕೆತ್ತನೆಯ ಕೆಲಸದಲ್ಲಿ ಎಲ್ಲರೂ ಅವರವರ ತೊಡಗಿಸಿಕೊಂಡಿದ್ದಾರೆ. ಅವರ ಫ್ರೀ ಟೈಮಲ್ಲಿ ಕೂಡ ಕೃಷಿ ಕೆಲಸ ಮಾಡಿಕೊಂಡು ಈ ಥರ ಕೆಲಸವನ್ನು ಅವರು ಮಾಡುತ್ತಾರೆ ಅನ್ನೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಒಂದು ವಿಶೇಷ ಏನೆಂದರೆ, ಈ ಕಲೆ ಕೆತ್ತನೆ ಮಾಡೋದೊಂದು ಯಾರಿಗೂ ಕೂಡ ಅಷ್ಟು ಈಸಿಯಾಗಿ ಬರಲ್ಲ. ಇದು ತಲತಲಾಂತರದಿಂದ ಬಂದಿರತಕ್ಕಂಥ ಅವರ ವಿದ್ಯೆ. ಈ ವಿದ್ಯೆಯನ್ನು ಇವತ್ತು ಕೂಡ ಜೀವಂತವಾಗಿ ಈ ಶಿವಾರಪಟ್ಟಣ ಎಂಬ ಊರಲ್ಲಿ ಕೂಡ ಇನ್ನೂ ಉಳಿದಿದೆ ಅನ್ನಲಿಕ್ಕೆ ನಾನು ಇಷ್ಟಪಡ್ತೇನೆ ಸ್ನೇಹಿತರೆ. ನೋಡಿದ್ರೆ ಸ್ನೇಹಿತರೆ, ಇದು ಒಂದು ನಮ್ಮ ಆಚಾರ್ಯನನ್ನು ಇಂಟರ್ವ್ಯೂ ಮಾಡೋಣ ಬನ್ನಿ.
ಥರ ಇರುತ್ತೆ. ಅದು ತಗೊಂಡು ನಮಗೆ ಸೈಜ್ ತಕ್ಕಂಗೆ ಅಳತೆ ತಗೊಂಡು, ಅಳತೆ ಪ್ರಮಾಣ ತಗೊಂಡು ಡ್ರಾಯಿಂಗ್ ಮಾಡ್ಕೊಂಡು ಆಮೇಲೆ ಈ ಥರ ರಫ್ ಮಾಡ್ತೀರಿ. ಈ ಥರ ರಫ್ ಬರುತ್ತೆ. ಆಮೇಲೆ ಈ ಥರ ರೂಪಕ್ಕೆ ತಗೊಂಬರ್ತೀರಿ.
ನೋಡಿದ್ರಲ್ಲ ಸ್ನೇಹಿತರೆ, ಅವ್ರದ್ದು ಈ ತರ ಇದೆ. ಅವ್ರ ಹೆಸರು, ಇವರು ಶಿವಾರಪಟ್ಟಣದವರು.
ಇವರು
ಅಣ್ಣ, ನಿಮ್ಮ ಹೆಸರು?
ಸೂರ್ಯನಾರಾಯಣಾಚಾರ್ಯ ಅಂತ ಹೇಳಿ.
ಸೂರ್ಯನಾರಾಯಣ ಆಚಾರ್ಯ.
Thank you.
Okay ಅಣ್ಣ, ನೀವು ಎಲ್ಲ ನೀವು ಮಾಡ್ತೀರಾ ಅಣ್ಣ?
ಎಲ್ಲ ಥರ ಮೂರ್ತಿ.
ಒಂದು ಮೂರ್ತಿ ಮಾಡ್ಲಿಕ್ಕೆ ಎಷ್ಟು ದಿವಸ ಆಗತ್ತೆ ಅಣ್ಣ?
ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
Okay okay.
ಒಂದು 3 ಅಡಿ ವಿಗ್ರಹ ಮಾಡ್ಬೇಕಂದ್ರೆ ಒಂದು 2 ತಿಂಗಳು 3 ತಿಂಗಳು ಟೈಮ್ ಬೇಕಾಗುತ್ತೆ.
ಓಕೆ.
ಕೃಷ್ಣ ಶಿಲೆಯಲ್ಲಿ ಆದ್ರೆ. ಮೈಸೂರು ಕಲ್ಲಿಂದ ಅಂತ ಹೇಳಿದ್ರೆ ಅದು ಸ್ವಲ್ಪ ಮೆತು ಬರುತ್ತೆ, ಅದರಲ್ಲಿ ಸ್ವಲ್ಪ ಈಸಿ ಆಗುತ್ತೆ ಕೆಲಸ, ವರ್ಕು ಚೆನ್ನಾಗಿ ಬರುತ್ತೆ. ಆ ಥರ.
Thank you.
ನಮಸ್ತೆ, ನಮ್ಮ ಹೆಸರು ಉಮಾಮಹೇಶ್ವರ ಅಂತ. ನಮ್ಮದು ಶಿವಾರಪಟ್ಟಣ, ಕೋಲಾರ ಜಿಲ್ಲೆ, ಮಾಲೂರು ತಾಲೂಕು. ಇಲ್ಲಿ ನಾವು ಶಿಲ್ಪಕಲೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಮೂರ್ತಿ ಮಾಡ್ಬೇಕಂದ್ರೆ ಫಸ್ಟ್ ಸ್ಟಾರ್ಟಿಂಗ್ಗೆ ಈ ಥರ ನಮಗೆ ಯಾವ ಸೈಜು ಈಗ ಇದು ಕಸ್ಟಮರ್ಸ್ ಯಾವ ಸೈಜ್ ಬೇಕು ಅಂತ ಕೇಳ್ತಾರೋ ವಿಗ್ರಹನ, ಆ ಸೈಜ್ಗೆ ನಾವು ಒಂದು ಕಲ್ಲನ್ನ ರೆಡಿ ಮಾಡ್ಕೋತೀವಿ. ಫಸ್ಟ್ ಈ ಥರ ಬ್ಲಾಕ್ ಮಾಡ್ಕೋತೀವಿ. ಈ ಥರ ಬ್ಲಾಕ್ ಮಾಡ್ಕೊಂಡು ಅದ್ರ ಮೇಲೆ ನಾವು ಸ್ಕೆಚ್ ಹಾಕೋತೀವಿ. ಈ ಥರ ಸ್ಕೆಚ್ ಹಾಕೊಂಡು ನಮ್ಗೆ ಯಾವ ಥರ ಬೇಕು ಯಾವ ಥರ ಬೇಡ ಅಂತ ಎಲ್ಲ ಮಾಡ್ಕೊಂಡು ಅದಾದ್ಮೇಲೆ ನಾವು ಮತ್ತೆ ಈ ಥರ ದೊಡ್ಡ ದೊಡ್ಡದು ಫಿನಿಶಿಂಗ್ ಥರ ನಮಗೆ ರಫ್ ಮಾಡಿಕೊಟ್ಟಿರ್ತಾರೆ. ಅದಾದ್ಮೇಲೆ ನಾವು ಫಿನಿಶಿಂಗ್ ತೊಗೊತೀವಿ. ಈ ಥರ ಮಿಷಿನಲ್ಲಿ ನಮಗೆ ಯಾವ ಇದು ಬೇಕೋ ಆ ಥರ ಮಾರ್ಕ್ ಮಾಡ್ಕೊಂಡು ನಾವು ಮಿಷಿನಲ್ಲಿ ಮಾಡ್ಕೋತೀವಿ. ಅದಾದ್ಮೇಲೆ ಹ್ಯಾಂಡ್ ವರ್ಕ್ ಮಾಡಲೇಬೇಕು. ಮಿಷಿನಲ್ಲಿ ಎಷ್ಟು ಮಾಡಿದ್ರು ಹ್ಯಾಂಡ್ ವರ್ಕ್ ಮಾಡಿದ್ರೆ ವಿಗ್ರಹ ಮಾಡೋಕ್ಕಾಗೋದಿಲ್ಲ. ಅದನ್ನೇ. ಮತ್ತೆ ಮಿಷಿನ್ ಎಷ್ಟು ಮಾಡ್ಕೊಂಡ್ರು ನಾವು ಮಿಷಿನಲ್ಲಿ ಮಾಡ್ಕೊಂಡು ಆಮೇಲೆ ಕೈಯಲ್ಲಿ ಮಾಡ್ತೀವಿ ಈ ಥರ.
ನೋಡಿ ಸ್ನೇಹಿತರೆ, ಇದು ನಾಲ್ಕನೇ ಸ್ಟೇಜ್ ಇದೆ. ಮೂರ್ತಿ ಕೆತ್ತನೆ ನಿಮಗಾಗಿ ತಂದಿರತಕ್ಕದ್ದು. ಇದಾದ ತಕ್ಷಣ ಮುಂದಿನ ಸ್ಟೇಜ್ ಯಾವ ಥರ ಅಂತ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ.
ಈ ಥರ ಮಿಷಿನಲ್ಲಿ ನಾವು ಎಲ್ಲ ಆ ಥರ ಮಾಡಿಕೊಂಡು, ಇದಾದ್ಮೇಲೆ ಇದು ಮಿಷಿನಲ್ಲಿ ನಾವು ನೈಸ್ ಮಾಡ್ಕೋತೀವಿ. ಫಸ್ಟು ಮಿಷಿನಲ್ಲಿ ಈ ಥರ ನೈಸ್ ಮಾಡಿಕೊಂಡು ಈ ಥರ ನಾವು ಮಿಷಿನಲ್ಲಿ ಮಾಡಿಕೊಂಡು ಮತ್ತೆ ಕೈಯಲ್ಲಿ ಮಾಡಬೇಕು. ಕೈಯಲ್ಲಿ ನೈಸ್ ಮಾಡಿಕೊಂಡು ಮತ್ತೆ ಡಿಸೈನ್ ಮಾಡಬೇಕು. ಡಿಸೈನ್ ಆಗಿ ಫೇಸ್ ಎಲ್ಲ ಆದ್ರೆ ಈ ತರ ರೆಡಿ ಆಗಿರುತ್ತೆ.
ಇದು ಡಿಸೈನ್ ಆಗಿದೆ.
ಹಾ.
ದೇವರ ಹೆಸರು?
ಇದು ಶನೇಶ್ವರ ಸ್ವಾಮಿ. ಇದು ಶನೇಶ್ವರ ಸ್ವಾಮಿ, ಇದು ಸುಬ್ರಹ್ಮಣ್ಯ. ಹಾ, ಇದೆಲ್ಲ ಫುಲ್ ಡೆಲಿವರಿ ಸ್ಟೇಜ್ ಬಂದ್ಬಿಟ್ಟಿದೆ. ಇನ್ನೇ ಡೆಲಿವರಿ ಕೊಡೋದಷ್ಟೇ ಬಾಕಿ. ಆ ಥರ.
ನೋಡಿದ್ರೆ ಸ್ನೇಹಿತರೆ, ಬನ್ನಿ ಮುಂದೆ ನೋಡೋಣ ಹೇಗಿರುತ್ತೆ ಅಂತ.
ಈ ತರ ವಿಗ್ರಹ ಬೇಕಾದ್ರೆ ನಿಮಗೆ ಶಿವಾರಪಟ್ಟಣ, ಮಾಲೂರು ತಾಲೂಕು, ವಿಶ್ವಕರ್ಮ ಕಾಲೋನಿ, ಅನ್ನಪೂರ್ಣೇಶ್ವರಿ ಕುಟೀರ, ಅಲ್ಲಿ ಬಂದ್ರೆ ನಿಮಗೆ ನಾವು ಮಾಡ್ಕೊಡ್ತೀವಿ. ಯಾವ ವಿಗ್ರಹ ಬೇಕಾದ್ರೂ ಮಾಡ್ಕೊಡ್ತೀವಿ.
ಇನ್ನೊಂದು ಇಲ್ಲ.
ನಾವು ಕಲ್ಲಿಗೆ ಬೇಕಾಗಿರೋದಂದ್ರೆ ಟೂಲ್ಸ್ ಇದು. ಇದು ನಾವು ಇದೆಲ್ಲ
ನೋಡಿ ಸ್ನೇಹಿತರೆ, ಇದು ಡೆಲಿವರಿ ಕೊಡಲಿಕ್ಕೆ ಮಾಡಿರ್ತಕ್ಕಂಥ ವಿಗ್ರಹ ಇಲ್ಲಿ. ನೋಡಿ ಸ್ನೇಹಿತರೆ, ನಿಮಗೋಸ್ಕರ ಇದು ಎಕ್ಸ್ಪ್ಲೋರ್ ಮಾಡಿರ್ತಕ್ಕಂಥ ಜಾಗ ಆಗಿತ್ತು. ಇಲ್ಲಿ ನಿಮಗೆ ವಿಶೇಷವಾದ ದರ್ಶನ ಆಯ್ತಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. Please subscribe my channel and please support. ಇದು ನಂದು ಟ್ರಾವೆಲ್ ಪಾರ್ಟ್ನರ್ ಆಗಿತ್ತು ಸ್ನೇಹಿತರೆ. ಮೈ ಟ್ರಾವೆಲ್ ಪಾರ್ಟ್ನರ್ ನಾನು ಮತ್ತು ನನ್ನ ಕನಸು. ನನಗೆ ವಿಡಿಯೋ ಶೂಟ್ ಮಾಡಲಿಕ್ಕೆ ನನ್ನ ಮೂರು ಫ್ರೆಂಡ್ಸ್ಗಳು ಮಾಡಿರ್ತಕ್ಕಂಥದ್ದು. Thanks for watching. Please subscribe my YouTube channel. Thank you.